ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಭಾರತೀಯ ರೈಲ್ವೆ ಇಲಾಖೆಯಲ್ಲಿ ಖಾಲಿ ಇರೋ 32,438 ಅಂದ್ರೆ RRB group D ಹುದ್ದೆಗಳಿಗೆ ಸಂಬಂಧಿಸಿದಂತೆ ಇವತ್ತಿನ ವಿಡಿಯೋದಲ್ಲಿ 2013, 18, 19 ಕಟಾಫ್ ಎಷ್ಟಿತ್ತು, ಅದೇ ರೀತಿ ಈ ಸಾರಿ 2025ರಲ್ಲಿ ಎಷ್ಟು ಕಟಾಫ್ ನಿಲ್ತದ, ಅದೇ ರೀತಿ ಮತ್ತು ಈಗ ಒಟ್ಟಾರೆಯಾಗಿ ಅರ್ಜಿ ಸಲ್ಲಿಸಿದವರ ಸಂಖ್ಯೆ ಎಷ್ಟು ಎಂಬುದನ್ನು ಸಂಪೂರ್ಣವಾಗಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರಾ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂ ಸಪ್ರೇಟಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದ ಸಂಪೂರ್ಣವಾದ ಮಾಹಿತಿನ ತಿಳ್ಕೊಂಬರೋಣ.
ಗ್ರೂಪ್ ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ ಜಿಕೆಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ 200 ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ 999ಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ 300 ರೂಪಾಯಿಗಾಗಿ ನೀಡ್ತಾ ಇದ್ದಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ 200 ರೂಪಾಯಿಗಾಗಿ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ RRB group ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು, ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸ್ಬೋದು. 9538151535ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ PDF ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ.
ಸ್ನೇಹಿತರೆ, ಅದಕ್ಕೂ ಮೊದಲು ನೀವೇನಾದರೂ RRB group D ಮತ್ತು NTPCಗೆ ಸಂಬಂಧಿಸಿದಂತೆ ತಯಾರಿ ನಡೆಸಿದ ಈ ನೋಟ್ಸು ತುಂಬ ಉಪಯುಕ್ತ ಆಗಿರ್ತವೆ ಸ್ನೇಹಿತರೆ. ಹೌದು, GKಗೆ ಸಂಬಂಧಿಸಿದ 1000 ಇಂಪಾರ್ಟೆಂಟ್ ಕ್ವಶನ್ಗಳು ಸ್ನೇಹಿತರೆ, ಫಿಕ್ಸ್ ಕ್ವಶನ್ ಅರೈಸ್ ಆಗ್ತಾವೆ. ಟಾಪಿಕ್ ವೈಸ್ ಬೇರೆ ಬೇರೆನ ಮಾಡಲಾಗ್ತದೆ. ಪ್ರತಿಯೊಂದು ಟಾಪಿಕ್ಗೆ ಸಂಬಂಧಿಸಿದಂತೆ ಈ 15ರಿಂದ 20, 25, 30ರವರೆಗೆ ಕ್ವಶನ್ನ ತೆಗೆಯಲಾಗಿದೆ. ಇವು ವೆರಿ ವೆರಿ ಇಂಪಾರ್ಟೆಂಟ್ ಆದ ಕ್ವಶನ್ಗಳಾಗಿರ್ತವೆ, ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ಗಳು. ಇದು ವಿಶೇಷವಾಗಿ ಕನ್ನಡಿಗರಾಗಿ ಮಾಡಿದ ನೋಟ್ಸು. ಬರೀ GK notes ಏನಾದರೂ ಬೇಕಾದರೆ ಕೇವಲ 85 ರೂಪಾಯಿಗೆ ನೀಡುತ್ತದೆ. ಅದ್ರ ಜೊತೆಗೆ GK plus science, ಸೈನ್ಸ್ಗೆ ಸಂಬಂಧಿಸಿದಂತೆ ಡೀಟೇಲ್ಸ್ ನೋಟ್ಸು ಪ್ಲಸ್ 1300ಕ್ಕಿಂತ ಹೆಚ್ಚಿನ ಇಂಪಾರ್ಟೆಂಟ್ ಕ್ವಶನ್ಗಳು, ಮತ್ತು ಅದೇ ರೀತಿ ನಿಮಗೆ mathematics, reasoning, old question paper ಮತ್ತು ಎಕ್ಸಾಮ್ ಮುಗಿಯೋವರೆಗೆ ಕರೆಂಟ್ ಅಫೇರ್ಸ್ ಸೇರಿಸಿ ಕೇವಲ 200 ರೂಪಾಯಿಗೆ ಈ ನೋಟ್ಸನ್ನು ನೀಡ್ತಾರೆ. ಯಾರಿಗಾದರೂ ನೋಟ್ಸ್ ಬೇಕಾಗಿತ್ತಂದರೆ ಕೆಳಗಡೆ ಕಾಣುವ ನಂಬರ್ಗೆ ನೀವು ಈ ಸ್ಕ್ರೀನ್ಶಾಟನ್ನು ಕಳಿಸಿ ವಾಟ್ಸಪ್ ನಂಬರಲ್ಲಿ ಮೆಸೇಜನ್ನು ಮಾಡಿ. ಯಾರೂ ಕೂಡ ಕಾಲನ್ನು ಮಾಡೋಕ್ಕೆ ಹೋಗಬೇಡ್ರಿ. ನಾವು ವಾಟ್ಸಪ್ಪಲ್ಲಿ ನೀವು ಮೆಸೇಜನ್ನು ಹಾಕಿದರೆ ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀವಿ. ಬನ್ನಿ ಸ್ನೇಹಿತರೆ, ಹಾಗಿದ್ದರೆ RRB group ಡಿಗೆ ಸಂಬಂಧಿಸಿದಂತೆ ಲಾಸ್ಟ್ ಇಯರ್ ಕಟಾಪ್ ಎಷ್ಟು ನಿಂತಿದ್ದು, ಪ್ರತಿಯೊಂದು ಜೋನ್ಗೆ ಸಂಬಂಧಿಸಿದ ಕಟಾಪನ್ನು ಚೆಕ್ ಮಾಡ್ಕೊಂಡು ಬರೋಣ.
ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, RRB D ಗ್ರೂಪ್ಗೆ ಸಂಬಂಧಿಸಿದಂತೆ ಓಲ್ಡ್ ಕಟಪ್ ಆಗಿರ್ತದೆ ಸ್ನೇಹಿತರೆ. ಹಾಗಿದ್ದರೆ ಈಗ ಒನ್ ಬೈ ಒನ್ ಒಟ್ಟು ಕೂಡ ನೋಡ್ಕೊಂಡು ಬರೋಣ. ಮೊದಲನೇದು ಚಂಡೀಗಢಕ್ಕೆ ಸಂಬಂಧಿಸಿದಂತೆ ಜನರಲ್ ಕ್ಯಾಟಗರಿಗೆ ಎಷ್ಟು ನಿಂತಿತ್ತಪ್ಪ? 70.99 ನಿಂತಿತ್ತು. ಅದೇ ರೀತಿ OBC ಅಭ್ಯರ್ಥಿಗಳಿಗೆ 64. ಡೈರೆಕ್ಟಾಗಿ ಪಾಯಿಂಟ್ಸ್ ಏನು ನೋಡೋದು ಬೇಡ, ಕೇವಲ ಎಷ್ಟು ನೋಡ್ಕೊತ ಹೋಗೋಣ. ಇದು ಕೊನೆಯ ಅಭ್ಯರ್ಥಿದಾಗಿರ್ತದೆ ಸ್ನೇಹಿತರೆ. ಏನು ಲಾಸ್ಟ್ ನಿಂತಿರ್ತಲ್ಲ ಅಭ್ಯರ್ಥಿ, ಲಾಸ್ಟ್ ನಿಂತಿರೋ ಅಭ್ಯರ್ಥಿದಾಗಿರ್ತದೆ. ಇನ್ನು ಅದೇ ರೀತಿ EWS ಅಭ್ಯರ್ಥಿಗಳಿಗೆ 57, SC ಅಭ್ಯರ್ಥಿಗಳಿಗೆ 60, ST ಅಭ್ಯರ್ಥಿಗೆ 50. ಇನ್ನು ಅದೇ ರೀತಿ ರಾಂಚಿಗೆ 70, 64 OBC ಅಭ್ಯರ್ಥಿಗಳಿಗೆ, EWS ಅಭ್ಯರ್ಥಿಗಳಿಗೆ 53, SC ಅಭ್ಯರ್ಥಿಗಳಿಗೆ 54, ST ಅಭ್ಯರ್ಥಿಗಳಿಗೆ 46. ಇನ್ನು ಕಲ್ಕತ್ತಾಕ್ಕೆ 69 ಜನರಲ್ ಕ್ಯಾಟಗರಿ. ಇನ್ನು ಅದೇ ರೀತಿ OBC ಅಭ್ಯರ್ಥಿಗಳಿಗೆ 65, EWS ಅಭ್ಯರ್ಥಿಗಳಿಗೆ 50, SC ಅಭ್ಯರ್ಥಿಗಳಿಗೆ 58, ST ಅಭ್ಯರ್ಥಿಗಳಿಗೆ 48. ಇನ್ನು ಗೋರಖ್ಪುರದಲ್ಲಿ, ಗೋರಖ್ಪುರ್ಗೂ ಕೂಡ ನಮ್ಮ ಕರ್ನಾಟಕ ಅಭ್ಯರ್ಥಿಗಳು ಕೂಡ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಇಲ್ಲಿ ಈ ಜನರಲ್ ಕ್ಯಾಟಗರಿಗೆ 69, OBCಗೆ 64, ಅದೇ ರೀತಿ EWS ಅಭ್ಯರ್ಥಿಗಳಿಗೆ 51, SC ಅಭ್ಯರ್ಥಿಗಳಿಗೆ 54, ST ಅಭ್ಯರ್ಥಿಗಳಿಗೆ 43. ಇನ್ನು ಅದೇ ರೀತಿ ನೆಕ್ಸ್ಟ್ ಅಮ್ಜೇರಲ್ಲಿ ಎಷ್ಟು ನಿಂತಿತ್ತಪ್ಪ ಅಂತ ನೋಡಿದರೆ, ಜನರಲ್ ಕ್ಯಾಟಗರಿಗೆ 68, OBC 61, EWS ಅಭ್ಯರ್ಥಿಗೆ 48, SC ಅಭ್ಯರ್ಥಿಗೆ 54, ST ಅಭ್ಯರ್ಥಿಗೆ 54. ನೆಕ್ಸ್ಟ್ ಅದೇ ರೀತಿ ಭುವನೇಶ್ವರದಲ್ಲಿ ಎಷ್ಟು ನಿಂತಿತ್ತಪ್ಪ ಅಂದ್ರೆ ಇಲ್ಲಿ 66 ಜನರಲ್ ಕ್ಯಾಟಗರಿ, OBC 58, EWS 48, SC 49, ST 44. ಇನ್ನು ನೆಕ್ಸ್ಟ್ ಅದೇ ರೀತಿ ಅಲಹಾಬಾದ್ ಅಥವಾ ಇಲ್ಲಿ ಕೂಡ ನಮ್ಮ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಿರ್ತಾರೆ. ಇಲ್ಲಿ 66 ಜನರಲ್ ಕ್ಯಾಟಗರಿ, OBC 59, EWS ಅಭ್ಯರ್ಥಿಗಳಿಗೆ 48, SC ಅಭ್ಯರ್ಥಿಗಳಿಗೆ 54, ST ಅಭ್ಯರ್ಥಿಗೆ 35. ಭಾಳ ಕಡಿಮೆ ನಿಂತಿದ್ದಂದ್ರೆ ಇಲ್ಲೇ ನೋಡಿ ಸ್ನೇಹಿತರೆ, ST ಅಭ್ಯರ್ಥಿಗೆ ಸ್ವಲ್ಪ ST ಅಭ್ಯರ್ಥಿಗೆ ಕಡಿಮೆ ನಿಲ್ತದೆ. ಆದರೆ ಸ್ನೇಹಿತರೆ, ಈ ಸಾರಿ ಕೂಡ ಇಲ್ಲಿ ಸ್ವಲ್ಪ ಒಂದು ಕನ್ಸೆಷನ್ ಕೂಡ ಮಾಡಿದ್ದಾರೆ. ಅದು ಏನಂತ ಇನ್ನೊಂದು ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಇನ್ನು ಅದೇ ರೀತಿ ಬೆಂಗಳೂರು ಅಥವಾ ಹುಬ್ಬಳ್ಳಿಗೆ ಸಂಬಂಧಿಸಿದ ಕಟಾಪ್ ಎಷ್ಟಿದಪ್ಪ ಅಂದ್ರೆ 66 ಜನರಲ್ ಕ್ಯಾಟಗರಿ, OBC 60, ಅದೇ ರೀತಿ ನೆಕ್ಸ್ಟ್ ಇನ್ನು EWS ಅಭ್ಯರ್ಥಿಗಳಿಗೆ 50, SC ಅಭ್ಯರ್ಥಿಗಳಿಗೆ 52, ST ಅಭ್ಯರ್ಥಿಗೆ 48. ಇನ್ನು ಅದೇ ರೀತಿ ಪಟ್ನಾದಲ್ಲಿ 66 ಜನರಲ್ ಕ್ಯಾಟಗರಿ, OBC 61, ಅದೇ ರೀತಿ ನೆಕ್ಸ್ಟ್ನ EWS 52, SC 50, ST 43. ಭೋಪಾಲದಲ್ಲಿ 65 general category, 58 OBC, ಅದೇ ರೀತಿಯಲ್ಲಿ EWS 40, ಕೇವಲ 40 ನಿಂತಿದೆ ನೋಡಿ ಸ್ನೇಹಿತರೆ. ಅದೇ ರೀತಿ SC 49, ಅದೇ ರೀತಿಯೇ ST 44. ಆದರೆ ಈ ಸಾರಿ EWS ತುಂಬ ಜಾಸ್ತಿ ನಿಲ್ತದೆ. ಮೊದಲಿಗೆ ಇದು EWS ಸರ್ಟಿಫಿಕೇಟನ್ನು ತೆಗೆಸಿಕೊಳ್ಳೋದು ಜಾಸ್ತಿ ಅಭ್ಯರ್ಥಿಗಳಿಗೆ ಗೊತ್ತಿಲ್ಲ. ಈಗ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಗೊತ್ತಾಗಿದೆ. ಆಲ್ಮೋಸ್ಟ್ ಎಲ್ಲರೂ ಕೂಡ EWS ಅಂದರೆ ಕಡಿಮೆ ಕಡಿಮೆ ಇದು ಬರ್ತಿರುತ್ತಲ್ಲ ಅವರಿಗೆ ಇನ್ಕಮ್, ಅಂಥ ಅಭ್ಯರ್ಥಿಗಳು ಇದನ್ನು ತೆಗೆಸ್ಬೋದು. ಹೊಲ ಕಡಿಮೆ ಇದ್ದವರು, ಅದೇ ರೀತಿ ಮನೆ ಇಲ್ಲದೆ ಇರೋರು, ಇಂಥ ಅಭ್ಯರ್ಥಿಗಳಿಗೆ ಇದು ಯೂಸ್ ಆಗ್ತದೆ. ಇನ್ನು ಅದೇ ರೀತಿ ನೆಕ್ಸ್ಟ್ ನೋಡಿದ್ರೆ ಮುಂಬೈಗೆ 64 OBC, sorry, general category 64, ನಾವು OBC 58, ಅದೇ ರೀತಿ EWS 40. ಅದೇ ರೀತಿ ನೆಕ್ಸ್ಟ್ SC ಅಭ್ಯರ್ಥಿಗಳಿಗೆ 51, STಗೆ 44. ಇನ್ನು ಅಹಮದಾಬಾದಲ್ಲಿ ಎಷ್ಟಿದೆಯಪ್ಪ ಅಂತ ನೋಡೋದಾದರೆ ಇಲ್ಲಿ ಕೂಡ 62 ಜನರಲ್ ಕ್ಯಾಟಗರಿ, OBC 58, EWS 51, SC 50, ಅದೇ ರೀತಿ ST 49. ಇನ್ನು ಸ್ನೇಹಿತರೆ, ನಮ್ಮ ಸಾಕಷ್ಟು ಅಭ್ಯರ್ಥಿಗಳು ಅರ್ಜಿಯನ್ನು ಎಲ್ಲೆಲ್ಲಿ ಸಲ್ಲಿಸ್ಯಾರಪ್ಪ ಅಂದ್ರೆ ಒಂದು ಮುಂಬೈ, ಇದು ಬೆಂಗಳೂರು ಅಥವಾ ಹುಬ್ಬಳ್ಳಿ ಅಥವಾ ಅದೇ ರೀತಿಯಲ್ಲಿ ಮುಂಬೈ, ಚೆನ್ನೈ, ಸಿಕಂದ್ರಾಬಾದು ಮತ್ತು ಗುವಾಹಟಿ. ಇಲ್ಲಿ ಜಾಸ್ತಿ ಜನ ನಮ್ಮ ಕರ್ನಾಟಕದ ಅಭ್ಯರ್ಥಿಗಳು ಜಾಸ್ತಿ ಜನ ಅರ್ಜಿಯನ್ನು ಸಲ್ಲಿಸಿರ್ತಾರೆ. ಉಳಿದ ಕಡೆ ಯಾರು ಕೂಡ ಅರ್ಜಿ ಸಲ್ಲಿಸಿಲ್ಲ. ಅದೇ ರೀತಿಯಲ್ಲಿ ಮುಂಬೈದಲ್ಲಿ ಕೂಡ ಹೆಚ್ಚಿನ ಪೋಸ್ಟ್ ಇದ್ದು ನಮ್ಮ ಕರ್ನಾಟಕದಲ್ಲಿ ತುಂಬ ಕಡಿಮೆ ಪೋಸ್ಟ್ ಅದಾವೆ, 503 ಅದಾವೆ. ಆದರೆ ಉಳಿದಿದ್ದ ಕಡೆ ನಮ್ಮ ಹತ್ತಿರದ ರಾಜ್ಯದ ಮುಂಬೈ ಮತ್ತು ಅದೇ ರೀತಿ ಚೆನ್ನೈಯಲ್ಲಿ ಕೂಡ ಹೆಚ್ಚಿನ ಪೋಸ್ಟ್ ಅದ. ಅದಕ್ಕಾಗಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ನಮ್ಮ ಕರ್ನಾಟಕ ಅಭ್ಯರ್ಥಿಗಳು ಮುಂಬೈ ಮತ್ತು ಚೆನ್ನೈ ಮತ್ತು ಸಿಕಂದರಾಬಾದ್ಗೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಕರ್ನಾಟಕನ ಹೊರತುಪಡಿಸಿ ಎಲ್ಲೆಲ್ಲಿ ಅರ್ಜಿ ಸಲ್ಲಿಸ್ಯಾರ ಅಂತ ನಿಮ್ಗೆ ತಿಳಿತೇವೆ. ನಾ ಅದೇ ರೀತಿ ಇಲ್ಲಿಗೆ ನೋಡಿದ್ರೆ ಚೆನ್ನೈಗೆ ಸಂಬಂಧಿಸಿದಂತೆ 60 ಜನರಲ್ ಕ್ಯಾಟಗರಿ, OBC 55, EWS 40, SC 49, ST 43. ಇನ್ನು ಗುವಾಹಟಿಯಲ್ಲಿ ಎಷ್ಟಪ್ಪ ಅಂದ್ರೆ 60 OBC, ಸಾರಿ 60 ಜನರಲ್ ಕ್ಯಾಟಗರಿ, ಇದು OBC 59, 58, ಸಾರಿ 50. ಇನ್ನು ಅದೇ ರೀತಿ ಇಲ್ಲಿ EWS ಅಭ್ಯರ್ಥಿಗಳಿಗೆ 40, SC 47, ST 36. ಇದು ತುಂಬ ಕಡಿಮೆ ಆಯ್ತು ನೋಡ್ರಿ. ಮತ್ತು ಅದೇ ರೀತಿ ಬಿಲಾಸ್ಪುರಲ್ಲಿ ನೆಕ್ಸ್ಟ್ ಎಷ್ಟಪ್ಪ ಅಂದ್ರೆ 60 ಜನರಲ್ ಕ್ಯಾಟಗರಿ, OBC 57, EWS 40. ಅದೇ ರೀತಿನ ನೆಕ್ಸ್ಟ್ SC 50, ST 42. ಇನ್ನು ಸಿಕಂದ್ರಾಬಾದ್, ನಮ್ಮ ಸಿಕಂದ್ರಾಬಾದ್ಗೂ ಕೂಡ ಸಾಕಷ್ಟು ಅಭ್ಯರ್ಥಿಗಳು, ನಮ್ಮ ಕರ್ನಾಟಕ ಅಭ್ಯರ್ಥಿಗಳು ಕೂಡ ಅರ್ಜಿನ ಸಲ್ಲಿಸಿ ಇದು ಕೂಡ ಇಂಪಾರ್ಟೆಂಟ್ ಆಗಿರ್ತದೆ. ಇಲ್ಲಿ ನೋಡ್ಕೋಬೋದು, ಇದು ಕೇವಲ 57 ಸ್ನೇಹಿತರೆ. Last time OBC general category, OBC 52. ಇನ್ನು ನೆಕ್ಸ್ಟ್ EWS 40. ಅದೇ ರೀತಿ ಇಲ್ಲಿ SC 46, ST 43. ಸ್ನೇಹಿತರೆ, ಲಾಸ್ಟ್ ಟೈಮ್ EWS ಅಭ್ಯರ್ಥಿಗಳು ತುಂಬ ಕಡಿಮೆ ಇದ್ರದ್ದು 2019ರಲ್ಲಿ ಆಗಿದ್ದು ರಿಕ್ವೈರ್ಮೆಂಟ್ 2018-19ರಲ್ಲಿ. ಸ್ನೇಹಿತರಲ್ಲಿ ಆ ಸಮಯದಲ್ಲಿ EWS ಅಂದರೆ ಏನಂತ ಗೊತ್ತಿದ್ದಿಲ್ಲ. ಅದಕ್ಕಾಗಿ ಸಾಕಷ್ಟು ಅಭ್ಯರ್ಥಿಗಳು EWS ಅನ್ನು ತೆಗೆದುಕೊಂಡಿದ್ದಿಲ್ಲ. ಆದರೆ ಈ ಸಾರಿ ರಿಕ್ವೈರ್ಮೆಂಟ್ ಆಗಿದೆಲ್ಲ, ಮುಂಬೈ ಟು ಮುಂಬೈ ಆಲ್ ಮುಂಬೈನ EWS ಐತ್ರಿ. ಆಲ್ಮೋಸ್ಟ್ ಎಲ್ಲ EWS ಹೊಂದಿರೋದು ಹೈಯೆಸ್ಟ್ ಅಂದ್ರೆ ಮುಂಬೈದಾಗ. ಎಲ್ಲರೂ ಕೂಡ ಈ ಸಾರಿ ಅರ್ಜಿಯನ್ನು ಹಾಕೋ ಮುಂದೆ EWS ಸರ್ಟಿಫಿಕೇಟನ್ನು ತೆಗೆಸಿ ಹಾಕಿದ್ದಾರೆ. ಕೇವಲ ನಿಮಗೆ ಈ ಸಾರಿ ಏನಪ್ಪ ಅಂದ್ರೆ OBCಗೆ EWSಗೆ ಕೇವಲ ಒಂದು 2ರಿಂದ 4 ಅಂಕದ ಒಳಗಡೆನೇ ಇರ್ತದೆ, ಜಾಸ್ತಿ ಏನು ವ್ಯತ್ಯಾಸ ಆಗಲ್ಲ. ಈ ಪ್ರತಿಯೊಂದು ಕಟಪ್ ಕೂಡ ಅದೇ ರೀತಿ ಇರ್ತದೆ. ಇಲ್ಲಿ ಗ್ಯಾಪ್ ಕೂಡ ಇಲ್ಲಿ ಅಷ್ಟೇ, ಇಲ್ಲಿ 4ರಿಂದ 5 ಐತಲ್ಲ, ಇಷ್ಟು ಇದು ಕಾಯಂ ಇರ್ತದೆ ಜನರಲ್ ಕ್ಯಾಟಗರಿಗೆ, OBCಗೆ. ಇನ್ನು ಅದೇ ರೀತಿ ಈ ಉಳಿದ ಕ್ಯಾಟಗರಿ ಅದಲ್ಲ ನೋಡ್ರಿ, ಇಲ್ಲಿ ಹತ್ತತ್ತು ಪಾಯಿಂಟ್ ಕಡಿಮೆ ಇದೆಯಲ್ಲ, ಕೇವಲ 2 3 ಅಷ್ಟೇ ವ್ಯತ್ಯಾಸ ಇರ್ತದೆ. ಅದು SC ಆಗಿರಲಿ, ST ಆಗಿರಲಿ, OBC ಆಗಿರಲಿ, EWS ಆಗಿರಲಿ, ಭಾಳ ವ್ಯತ್ಯಾಸ ಆಗಂಗಿಲ್ಲ. ಕೇವಲ 1, 2, 3, 4 ಇಷ್ಟರ ಒಳಗಡೆನೇ ಇರ್ತೈತಿ ಇವ್ರದ್ದು ವ್ಯತ್ಯಾಸ. ಅದಕ್ಕಾಗಿ ಇಲ್ಲಿ ಎಲ್ಲರೂ ಕೂಡ ಸರಿಯಾಗಿ ಅಭ್ಯಾಸ ಮಾಡಿದರೆ ಮಾತ್ರ ನೀವು ಇಲ್ಲಿ ಈ ಸಾರಿ ಸೆಲೆಕ್ಟ್ ಆಗ್ತೀರಿ.
ಇನ್ನು ಮುಖ್ಯವಾಗಿ ನಮಗೆ ಬೇಕಾಗಿರೋದು ಬೆಂಗಳೂರು ಅಥವಾ ಹುಬ್ಬಳ್ಳಿಗೆ ಸಂಬಂಧಿಸಿದಂತೆ. ಬೆಂಗಳೂರು ಅಂದ್ರೆ ಹುಬ್ಬಳ್ಳಿ ಅಂದರೆ ಎರಡು ಒಂದೇ ರೀ. ಇಲ್ಲಿ ಬೆಂಗಳೂರು ಅಂತ ಮೆನ್ಷನ್ ಮಾಡಿರ್ತಾರೆ, ನೀವು ರಿಕ್ವೈರ್ಮೆಂಟ್ ಆದಾಗ ಇಲ್ಲಿ ಹುಬ್ಬಳ್ಳಿ ಅಂತ ಇತ್ತು, ಎರಡು ಕೂಡ ಒಂದೇ. ಇಲ್ಲಿರೋದು 503 ಪೋಸ್ಟ್ ಮಾತ್ರ. ಸ್ನೇಹಿತರೆ, ಈ ಸಾರಿ ನೀವೇನಾದರೂ ಬೆಂಗಳೂರಿಗೆ ಅರ್ಜಿಯನ್ನು ಸಲ್ಲಿಸಿದರೆ ಈ ಸಾರಿ ಆಯ್ಕೆ ಆಗೇಬೇಕಪ್ಪ ಅನ್ನೋರಿದ್ರಂದ್ರೆ ಮಿನಿಮಮ್ ಅಂದರೂ ಕೂಡ ನೀವು ಇಲ್ಲಿ 70+ ಸ್ಕೋರನ್ನು ಮಾಡಬೇಕು. ನೀವು ಬಂದು ಫಿಸಿಕಲ್ಗೆ ಆಯ್ಕೆ ಆಗಬೇಕಪ್ಪ ಅಂದ್ರೆ. ಇನ್ನು 1:1ಗೆ ಆಯ್ಕೆ ಆಗಬೇಕಪ್ಪ ಅಂದ್ರೆ ಮಿನಿಮಮ್ ಅಂದರೂ 72, 73+ ಆದರೂ ಕೂಡ ಇರಲೇಬೇಕಾಗ್ತದೆ. ಸ್ನೇಹಿತರೆ, ಇದು ಕಾಸ್ಟಿಗೆ ಅನುಗುಣವಾಗಿ ಸ್ವಲ್ಪ ವ್ಯತ್ಯಾಸ ಆಗ್ತದೆ. ಅದಕ್ಕಾಗಿ ಇಲ್ಲಿ ಮಿನಿಮಮ್ ಅಂದ್ರೆ ನಿಮ್ಮದು ಮಿನಿಮಮ್ ಸ್ಕೋರು 70. ಸ್ನೇಹಿತರೆ, ಇದು ಲಾಸ್ಟ್ ಟೈಮ್ ಎಷ್ಟಿದ್ದಪ್ಪ ಅಂದ್ರೆ 1,09,000ಕ್ಕಿಂತ ಹೆಚ್ಚಿನ ಪೋಸ್ಟ್ ಇದ್ದು, ಆದರೆ ಈ ಸಾರಿ ಇರೋದು ಕೇವಲ 32,438. ಅದಕ್ಕಾಗಿ ಇಲ್ಲಿ ಸ್ವಲ್ಪ ಕಟಾಪ್ ಕೂಡ ಜಾಸ್ತಿ ನಿಲ್ತದೆ. ಅದಕ್ಕಾಗಿ ಯಾರ್ಯಾರು ಇನ್ನೂ ಸರಿಯಾಗಿ ಸ್ಟಡಿ ಮಾಡೋಕತ್ತಿಲ್ಲ, ಆದಷ್ಟು ಕೋಚಿಂಗ್ ಹೋಗಿ ಆದರೂ ಸ್ಟಡಿ ಮಾಡಿರಿ, ಅಥವಾ ಆನ್ಲೈನ್ ಕ್ಲಾಸ್ ಆದರೂ ತೊಗೋರಿ, ಅಥವಾ ನೀವು ಎಲ್ಲಾದರೂ ನೋಟ್ಸನ್ನು ತೆಗೆದುಕೊಂಡು ಕೂಡ ನೀವು ಇಲ್ಲಿ ಸ್ಟಡಿನ ಮಾಡ್ಬೋದು. ಸ್ನೇಹಿತರೆ, RRB group ಡಿಗೆ ಸಂಬಂಧಿಸಿದ ನಮ್ಮ ಕಡೆ ಕೂಡ ನೋಟ್ಸ್ ಇರ್ತಾವೆ. ಸ್ನೇಹಿತರೆ, GKಗೆ ಸಂಬಂಧಿಸಿದಂತೆ ಅದೇ ರೀತಿ science, mathematics, reasoning, old question paper, ಅದೇ ರೀತಿ ಎಕ್ಸಾಮ್ ಮುಗಿಯೋವರೆಗೆ ಕರೆಂಟ್ ಅಫೇರ್ಸ್ ಸೇರಿಸಿ ಕೇವಲ 200 ರೂಪಾಯಿಗೆ ಎಲ್ಲ ನೋಟ್ಸನ್ನು ಕಳಿಸ್ತಾ ಇದ್ದಾರೆ. ಸ್ನೇಹಿತರೆ, ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ 9538151535 ನಂಬರ್ಗೆ ನೀವು ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದರೆ ಕೇವಲ 200 ರೂಪಾಯಿಗೆ ಎಲ್ಲ ನೋಟ್ಸನ್ನು ಕಳಿಸ್ತಾರೆ. ಸ್ನೇಹಿತರೆ, ಆದಷ್ಟು ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಈ ನಂಬರ್ಗೆ ನೀವು ವಾಟ್ಸಪ್ ಮುಖಾಂತರ ಈ ಸ್ಕ್ರೀನ್ಶಾಟನ್ನು ಕಳಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಬೋದು. Very very important, most important ಕ್ವಶನ್ಗಳಾಗಿರ್ತಾ ಸಾಕಷ್ಟು ಸಾರಿ ರಿಪೀಟ್ ಆದ ಕ್ವಶನ್ಗಳನ್ನ ಇಲ್ಲಿ ತೆಗೆದುಕೊಂಡು ಒಂದು ಕ್ರೋಢೀಕರಿಸಿದ PDF ಆಗಿರ್ತಾವೆ. ಇಂಟ್ರೆಸ್ಟ್ ಇರೋರು ಮೆಸೇಜನ್ನು ಮಾಡಿ. ಇನ್ನು ಅದೇ ರೀತಿ ಮುಂಬೈಗೆ ಚೆನ್ನೈಗೆ ಅರ್ಜಿ ಸಲ್ಲಿಸಿವ್ರಿಗೆ ಕಟಾಪ್ ಎಷ್ಟು ನಿಲ್ತದ ಅಂತ ಅದನ್ನು ಕೂಡ ಕೇಳಾಕತ್ತಿದ್ದಾರೆ. ಸ್ನೇಹಿತರೆ, ಇಲ್ಲಿ ನೀವು ಮುಂಬೈ ಆಗಿರಲಿ ಅಥವಾ ಅದೇ ರೀತಿಯಲ್ಲಿ ಬೆಂಗಳೂರು ಆಗಿರಲಿ, ಚೆನ್ನೈ ಸಲ್ಲಿಸ್ರಿ ಅಥವಾ ಸಿಕಂದರಾಬಾದ್ ಯಾವುದೇ ಒಂದು ಇದಕ್ಕೆ ಸಲ್ಲಿಸ್ರಿ, ನಮ್ಮ ಈ ಸೈಡ್ ಭಾಗದ ಏನು ಈ ದಕ್ಷಿಣ ಭಾರತದ ಕಡೆ ಇದಾರಲ್ಲ, ಇಲ್ಲಿ ಸ್ವಲ್ಪ ಕಡಿಮೆ ಕಟಾಪ್ ನಿಲ್ತದೆ. ಆದರೆ ನಿಮ್ಮದು ಉತ್ತರ ಭಾರತಕ್ಕೆ ಏನಾದರೂ ಈ ಕಟಾಪ್ ಯಾವುದೂ ಅಲ್ಲ, ಸ್ವಲ್ಪ ಹೈನ ನಿಲ್ತದೆ. ಅದಕ್ಕಾದ್ರೆ ನೀವು ಇಲ್ಲಿ ಮುಂಬೈಗಾದರೂ ಅರ್ಜಿ ಸಲ್ಲಿಸ್ರಿ, ಬೆಂಗಳೂರು ಸಲ್ಲಿಸ್ರಿ, ಚೆನ್ನೈ ಸಲ್ಲಿಸ್ರಿ, ಸಿಕಂದ್ರಾಬಾದ್ ಸಲ್ಲಿಸ್ರಿ, ಇವು ನಾಲ್ಕರಲ್ಲಿ ಬೇಕಾದಕ್ಕೆ ಅರ್ಜಿ ಸಲ್ಲಿಸಿದ್ರು ಕೂಡ ನೀವು ಮಿನಿಮಮ್ ಅಂದರೂ ಕೂಡ 70+ ಸ್ಕೋರನ್ನು ಮಾಡಲೇಬೇಕಾಗ್ತದೆ. ಅಂದಾಗ ಮಾತ್ರ ನೀವು ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಆಯ್ಕೆ ಹಾಕ್ತೀರ. ಇದು ಬಂದು ಕೇವಲ ಇಲ್ಲಿ ಫ್ರೆಷರ್ಸ್ಗಳೇ ಇರ್ತೈತಿ. ಇಲ್ಲಿ ಯಾವುದೇ ಕಾರಣಕ್ಕೂ ಇಲ್ಲಿ ಅಪ್ರೆಂಟಿಸನ್ನು ಮುಗಿಸಿದ ಅಭ್ಯರ್ಥಿಗಳಿಗೆ ಬೇರೆ ಕಟಾಪ್ ಇರ್ತದೆ. ಇದು ಅಪ್ರೆಂಟಿಸ್ ಮುಗಿಸಿದ ಅಭ್ಯರ್ಥಿಗಳಿಗೆಲ್ಲ 70+. ಇದು ಉಳಿದ ಅಭ್ಯರ್ಥಿಗಳಿಗೆ ನೀವು ಅಪ್ರೆಂಟಿಸ್ ಏನಾದರೂ ಮುಗಿಸಿದ್ರೆ ಅಲ್ಲಿ ಮಿನಿಮಮ್ ಅಂದರೂ ಕೂಡ 50ರಿಂದ 55 ಅಂಕ ಆದರೂ ಕೂಡ ನೀವು ಇಲ್ಲಿ ತೆಗೆದುಕೊಳ್ಳಬೇಕಾಗ್ತದೆ. ಅವರಿಗೆ ತುಂಬ ಕಡಿಮೆ ಕಟಾಪ್ ನಿಲ್ತದೆ. ಯಾಕಪ್ಪ ಅಂದ್ರೆ ಅವರು 1 ಇಯರ್ ಆಲ್ರೆಡಿ RRB group ಡಿಗೆ ಸಂಬಂಧಿಸಿದಂತೆ ಅಲ್ಲಿ ಏನು ಇಂಟರ್ನ್ಶಿಪ್ ಮಾಡಿರ್ತಾರೆ, ಅಲ್ಲಿ ಅದಕ್ಕೆ ಸಂಬಂಧಿಸಿದ ITI ಮುಗಿಸಿರ್ತಾರೆ. ಅವ್ರು ITI ಮುಗಿಸಿ ಅದಕ್ಕೆ ಸಂಬಂಧಿ ಅಪ್ರೆಂಟಿಸ್ ಅಂತೇನೆ ಮಾಡ್ತಾರೆ. ಅವರಿಗೆ ಆಗಿ ವೇತನ ಕೇವಲ ಬರೀ 6,000, 7,000, 8,000 ಇಷ್ಟ ಕೊಟ್ಟಿರ್ತಾರೆ. ಆದರೂ ಕೂಡ ಅದನ್ನು ಶಿಷ್ಯ ವೇತನ ಅಂತ ಕೊಡ್ತಾರೆ, ಅದು ಸ್ಯಾಲ್ರಿ ಅಂತ ಕೊಟ್ಟಿರಂಗಿಲ್ಲ ಅವ್ರಿಗೆ. ಆದರೂ ಕೂಡ 1 ಇಯರ್ ಅಲ್ಲೇ ವರ್ಕನ್ನು ಮಾಡಿ ಈಗ ಈ ಹುದ್ದೆಗಳಿಗೆ ಸಂಬಂಧಿಸಿದ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಅದಕ್ಕಾಗಿ ಅವರಿಗೆ ತುಂಬ ಕಡಿಮೆ ಕಟಾಪ್ ನಿಲ್ತದೆ.
ಸ್ನೇಹಿತರೆ, ಅರ್ಜಿ ಸಲ್ಲಿಸಿದವರ ಸಂಖ್ಯೆ ತುಂಬ ಸ್ವಲ್ಪ ಜಾಸ್ತಿನೇ ಇರ್ತದೆ. ಅದೇ ರೀತಿ ಆಲ್ಮೋಸ್ಟ್ ಎಲ್ಲ 1 ಕೋಟಿ 50 ಲಕ್ಷಕ್ಕಿಂತ ಹೆಚ್ಚಿನ ಅಭ್ಯರ್ಥಿಗಳು ಕೂಡ ಇಲ್ಲಿ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಯಾಕಪ್ಪ ಅಂದರೆ ಈ ಸಾರಿ ಭಾಳ ದಿನಗಳ ನಂತರ ರಿಕ್ವೈರ್ಮೆಂಟ್ ಆಗಿತ್ತು, ಅದಕ್ಕಾಗಿ ಇಲ್ಲಿ ಜಾಸ್ತಿ ಜನ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಆದರೂ ಕೂಡ ನೀವು ಇಲ್ಲಿ ಅರ್ಜಿ ಸಲ್ಲಿಸಿದವರ ಸಂಖ್ಯೆ ಜಾಸ್ತಿ ಇರ್ತದೆ. ಇಲ್ಲಿ 1 ಕೋಟಿ 2 ಕೋಟಿ ಇದ್ದರೂ ಕೂಡ ಅಲ್ಲಿ ಓದೋರ ಸಂಖ್ಯೆ ಭಾಳ ತುಂಬ ಕಡಿಮೆ ಇರ್ತದೆ. ಅದಕ್ಕಾಗಿ ನೀವು ಕೂಡ ಸರಿಯಾಗಿ ಸ್ಟಡಿ ಮಾಡಿರಿ. ಇಲ್ಲಿ ನಿಮ್ಮದು ಟಾರ್ಗೆಟ್ ಏನಿರೋದು ನಿಮ್ಮದು ಒಂದು ಪೋಸ್ಟು. ಅವ್ರ ಅರ್ಜಿ ಎಷ್ಟು ಜನ ಆದರೂ ಸಲ್ಲಿಸ್ರಿ, ಎಷ್ಟಾದರೂ ಪೋಸ್ಟ್ ಇರಲಿ, ನಿಮ್ಗೆ ಬೇಕಾಗಿರೋದು ಒಂದೇ ಒಂದು ಪೋಸ್ಟು. ಅದಕ್ಕಾಗಿ ಫೈಟ್ ಮಾಡಿ. ನಿಮ್ಮದಲ್ಲಿ ಅಷ್ಟು 50ಆದರೂ ಕೂಡ ಲಿಸ್ಟಿಗೆ ಕುಂದಿರ್ಬೇಕು ಅಥವಾ 60, ಒಟ್ಟು ನಿಮ್ಮದು ಲಿಸ್ಟ್ನಾಗ ಹೆಸರು ಕುಂದ್ರೋ ರೀತಿ ಮಾಡ್ಬೇಕು. ಅದಕ್ಕಾಗಿ ನೀವು ಇಲ್ಲಿ ಹೆಚ್ಚಿನ ಸ್ಕೋರ್ ಕೂಡ ಮಾಡಬೇಕು. ನೀವೇನಾದರೂ ಲಿಸ್ಟಿಗೆ ಕುಂದ್ರಿಸ್ಲೇಬೇಕಪ್ಪ ಈ ಸಾರಿ ಅಂದಿದ್ರೆ ಮಿನಿಮಮ್ ಅಂದರೂ ಕೂಡ 70+ ಸ್ಕೋರ್ ಮಾಡಿದ್ರೆ ಮಾತ್ರ ನಿಮ್ದು ಇಲ್ಲಿ ಈ ಸಾರಿ ಲಿಸ್ಟಿಗೆ ಕುಂದಿರ್ತಾ, ಇದು ನೆನಪಿರಲಿ. ಅದಕ್ಕಾಗಿ ಸರಿಯಾಗಿ ಯಾರ್ಯಾರು ಸ್ಟಡಿ ಮಾಡಕತ್ತೀರ ಸ್ಟಡಿ ಮಾಡಿರಿ. ಒಂದಲ್ಲ ಅಂತ ಎರಡಾದರೂ ಕೂಡ ನೀವೊಂದು ನೋಟ್ಸ್ ಆದರೂ ತೆಗೆದುಕೊಳ್ರಿ ಅಥವಾ ಕೋಚಿಂಗ್ ಆದರೂ ಹೋರಿ, ಏನರ ಮಾಡಿರಿ. ಒಟ್ಟು ಈ ಹುದ್ದೆಗಳಿಗೆ ಸಂಬಂಧಿಸಿದ ನಿಮ್ಮದು ಲಿಸ್ಟಿಗೆ ಕುಂತ್ರೆ ಮಾತ್ರ ನೀವು ಈ ಹುದ್ದೆಗಳಿಗೆ ಆಯ್ಕೆ ಆಗ್ತೀರಿ. ಅದು ಕೇಸ್ ಏನು ನಡೆಯಾಕತ್ತಿದಲ್ಲ, ಕೇಸ್ ಇದಕ್ಕೆ ಸಂಬಂಧಿಸಿದ ನಿಮ್ದು ಯಾವುದೇ ಕಾರಣಕ್ಕೂ ಇದಕ್ಕೆ ಈಗ ಆಲ್ರೆಡಿ ಅರ್ಜಿ ಸಲ್ಲಿಸಿದ್ರೆ ತೊಂದರೆಯನ್ನು ಮಾಡೋಂಗಿಲ್ಲ, ಇದು ನೆನಪಿರಲಿ. ಯಾರು ಕೂಡ ಇದಕ್ಕೆ ಗಾಬರಿ ಹಾಕೋಬಿಡಿ. ಎಲ್ಲರೂ ಕೂಡ ಈಗ ITI versus 10th ಅಂತೇಳಿ ಅದನ್ನು ಮಾಡಕತ್ತಾರ, ಅದು ಯಾವುದೂ ಕೂಡ ಇಲ್ಲಿ ಯೂಸ್ ಆಗಲ್ಲ. ನೀವೇನೀಗ ಅರ್ಜಿ ಏನು ಸಲ್ಲಿಸಿರೋ ನೋಡ್ರಿ, ಅರ್ಜಿ ಸಲ್ಲಿಸೋರು ಫಿಕ್ಸ್ ಎಕ್ಸಾಮ್ ಬರ್ದಾ ಬರೀತೀರಿ, ಈ ಹುದ್ದೆಗಳಿಗೆ ಸಂಬಂಧಿಸಿ ಈ ಸಾರಿ ಆಯ್ಕೆ ಆಗೇ ಆಗ್ತೀರಿ. ಏನಾದರೂ ಹೊಸ ಮಾಹಿತಿ ಬರಬೇಕಾಗಿತ್ತಪ್ಪ ಅಂದ್ರೆ ನೆಕ್ಸ್ಟ್ ಇಯರ್ ಅಂತ ಇದಕ್ಕೆ ಸಂಬಂಧಿಸಿದ ಹೊಸದನ್ನು ಆ್ಯಡ್ ಮಾಡ್ತಾರೆ. ಈ ವರ್ಷ ಇದ್ರ ಮೇಲೆ ನಡೀತದೆ ನಿಮ್ಮದು SSLC ಮೇಲೆ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರೆ, ನಿಮಗೆ ಆಯ್ಕೆಯನ್ನು ಮಾಡಿಕೊಳ್ತಾರೆ. ಅದು ಕೇಸ್ ನಡೀತಾ ಇರಲಿ, ನಿಮಗೆ ಒಂದು ಸ್ವಲ್ಪ ರಿಲ್ಯಾಕ್ಸೇಷನ್ ಸಿಕ್ಕತ್ತಾಗತ್ತೆ. ಯಾಕಪ್ಪ ಅಂದ್ರೆ ಕೇಸ್ ಎಲ್ಲಿವರೆಗೆ ಮುಂದಕ್ಕೆ ಬರೀತದೆ ನೋಡ್ರಿ, ಅಷ್ಟು ನಿಮಗೆ ಎಕ್ಸಾಮ್ ಓದೋಕೆ ಟೈಮ್ ಸಿಗ್ತದೆ. ಮೇ ಬಿ ಇದು ಆಗಸ್ಟ್ ಜುಲೈಯಲ್ಲಿ ಎಕ್ಸಾಮ್ ಆಗಬೇಕು, ಆದರೆ ಇದು ಕೇಸ್ ಮುಗಿಯೋವರೆಗೆ ಕೂಡ ಎಕ್ಸಾಮ್ ಡೇಟನ್ನು ಅನೌನ್ಸ್ ಮಾಡಲ್ಲ. ಕೇಸ್ ಮುಗಿದ ತಕ್ಷಣ ನಿಮ್ಮದು ಎಕ್ಸಾಮ್ ಡೇಟನ್ನು ಕೂಡ ಅನೌನ್ಸನ್ನು ಮಾಡ್ತಾರೆ. ಆಲ್ಮೋಸ್ಟ್ ಎಲ್ಲ ಏನೊಂದು 15 ದಿವಸದಲ್ಲಿ ಇದಕ್ಕೆ ಸಂಬಂಧಿಸಿದ ಕೇಸ್ ಅಂತಿಮ ತೀರ್ಪು ಬಂತಪ್ಪ ಅಂದ್ರೆ ನಿಮ್ದು ಎಕ್ಸಾಮ್ ಡೇಟ್ ಕೂಡ ಅನೌನ್ಸ್ ಮಾಡ್ತಾರೆ. NTPC exam ಆದ ನಂತರ ನಿಮ್ಮ ಎಕ್ಸಾಮ ನಡೆಸ್ತಾರೆ. ಆಲ್ಮೋಸ್ಟ್ ಎಲ್ಲ ನಿಮ್ಮದು ಎಕ್ಸಾಮ ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಈ 3 ತಿಂಗಳ ಒಳಗಡೆ ನಿಲ್ಲುವ ಸಾಧ್ಯತೆ ಜಾಸ್ತಿ ಇರ್ತದೆ. ಅದಕ್ಕಾಗಿ ನೀವು ಆಲ್ಮೋಸ್ಟ್ ಎಲ್ಲರೂ ಕೂಡ ಜುಲೈ, ಆಗಸ್ಟ್ ಅಂತ ಅನ್ಕೊಂಡು ಸ್ಟಡಿ ಮಾಡಿರಿ. ಅಂದಾಗ ಮಾತ್ರ ನೀವು ಇಲ್ಲಿ ಯಶಸ್ಸನ್ನು ಕಾಣ್ತೀರಿ. ಯಾಕಂದ್ರೆ ಎಕ್ಸಾಮಿನ ದೂರ ಐತಪ್ಪ, ಓದಿದ್ರಾತು ಓದಿದ್ರಾತು ಅಂತೇಳಿ ಈ ರೀತಿ ಬಿಟ್ಕೋತಾ ಹೋದ್ರಂದ್ರೆ ನಿಮ್ಗೆ ಮುಂದೆ ಒಮ್ಮೆ ಒಂದೇ ಮಂತ್ರಾಗ ಓದಕ್ಕೆ ಹೋಗ್ತೀರಿ, ಅಲ್ಲಿ ನಿಮ್ಗೆ ಸರಿಯಾದ ರೀತಿಯಲ್ಲಿ ಸ್ಟಡಿನ ಮಾಡೋಕ್ಕಾಗಲ್ಲ. ಅದಕ್ಕಾಗಿ ಈಗ ಸಾಕಷ್ಟು ಟೈಮ್ ಐತಿ, ಇನ್ನು 3ರಿಂದ 4 ತಿಂಗಳು ಟೈಮ್ ಐತಿ. ಸರಿಯಾಗಿ ಕುಂತು ಸ್ಟಡಿ ಮಾಡಿರಿ, ಈ ಸಾರಿ ಫಿಕ್ಸ್ ಜಾಬ್ ಆಗೇ ಆಗ್ತದೆ. ಸ್ನೇಹಿತರೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರಾ, ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್. ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಪ್ರತಿಯೊಂದು ಕೂಡ ಅಪ್ಡೇಟನ್ನು ಮಾಡ್ತೀವಿ. ಯಾರೇ ಇನ್ನೂ ಜಾಯ್ನ್ ಆಗಿಲ್ಲ, ಆದಷ್ಟು ಹೋಗಿ ಜಾಯ್ನ್ ಆಗಿ. ಸ್ನೇಹಿತರೆ, ನಿಮಗೇನಾದರೂ RRB group ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾಗಿತ್ತಂದ್ರೆ 9538151535 ನಂಬರ್ಗೆ ವಾಟ್ಸಪ್ ಮುಖಾಂತರ ನಿಮ್ಮ ನಮ್ಮ ಚಾನಲ್ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ಸ್ ಕಳಿಸಿದಾರಂದ್ರೆ ಕೇವಲ 200 ರೂಪಾಯಿಗೆ ಎಲ್ಲ ನೋಟ್ಸನ್ನು ಕಳಿಸ್ಕೊಡ್ತಾರೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ಆಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.